ನನ್ನ ಪ್ರಶ್ನೆ ಬಂದು ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ. ಸರ್, ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಗೆ. ನಾವು ಏನಕ್ಕಾಗಿ ಓಟ್ ಹಾಕ್ಬೇಕಂತ ಹೇಳಿ. ಇಷ್ಟು ವರ್ಷದಿಂದ BJP ಸರ್ಕಾರ ಇದೆ. ನಮ್ಮ ಉಡುಪಿಯಲ್ಲಿ ಏನು ಅಭಿವೃದ್ಧಿ ಕಂಡಿದ್ದೇವೆ ನಾವು? ಏನೂ ಆಗಿಲ್ಲ. ಹಾಗಾಗಿ ನಿಮ್ಗೆ ನಾವು ಏನಕ್ಕಾಗಿ ಓಟ್ ಹಾಕ್ಬೇಕು ಸರ್? ಇಷ್ಟು ನೀವು ಮೋದಿ ಹೆಸರು ಕೇಳ್ಕೊಂಡು ಓಟ್ ಕೇಳ್ತಾ ಇದ್ದೀರಿ, ಇಲ್ಲಿ ಏನು ಅಭಿವೃದ್ಧಿ ಆಗಿದೆ ಅಂತೇಳಿ ಹೇಳಿ. BJP ಗೌರ್ಮೆಂಟಿಂದ ಏನು ಒಂದು ನಮ್ಮ ವಿದ್ಯಾರ್ಥಿಗಳಿಗಾಗಲಿ ಅಥವಾ ನಾಗರಿಕರಿಗಾಗಲಿ ಏನೂ ಒಂದು ಇಲ್ಲಿ ಏನೂ ಒಂದು ಹೇಳ್ಕೊಳ್ಳುವಂಥದ್ದು ಏನು ಕೆಲಸಗಳಾಗಲಿಲ್ಲ ಅಲ್ಲ ಸರ್. ಅದರಿಂದ ನಾನು ಕೇಳೋದು, ನಿಮ್ಗೆ ಏನಕ್ಕಾಗಿ ನಾನು ಓಟ್ ಹಾಕಬೇಕು? ನಾವು ಓಟ್ ಹಾಕಿದ್ರೆ ಏನಾಗುತ್ತೆ ಸರ್? ಅದರಿಂದ ಏನು ನಮಗೆ ಏನಾಗುತ್ತೆ ಅನ್ನೋದು ನನ್ನ ಪ್ರಶ್ನೆ. ಹಾಗಾಗಿ ಏನಕ್ಕಾಗಿ BJP government, ನಮ್ಮ ಉಡುಪಿಯಲ್ಲಿ BJP ಸರ್ಕಾರ ಏನಕ್ಕೆ ಬರಬೇಕು?
ಹಿಂದುಳಿದ ವರ್ಗದಲ್ಲಿ ನಂಗೆ ಇಲಾಖೆಯಲ್ಲಿ ನನಗೆ ಸೀಟ್ ಕೊಡ್ತಾ ಇಲ್ಲ ಹಾಸ್ಟೆಲಲ್ಲಿ. ನೀವು ಎರಡು ಹೊತ್ತಿನ ಊಟ ಹಾಕಿ ನನಗೆ, ನಾನು ಬಸ್ ಸ್ಟ್ಯಾಂಡಲ್ಲಿ ಮಲ್ಗ್ತೇನೆ ಅಂದ. ಒಂದೇ ದಿವಸ 26,000 ಮಕ್ಕಳನ್ನು ಹಾಸ್ಟೆಲಲ್ಲಿ ತಗೊಂಡಿದ್ದೆ ಒಂದೇ ದಿವಸ. ಉಡುಪಿಯಲ್ಲಿ ಜಿ ಶಂಕರ್ ಕಾಲೇಜ್ ಹತ್ರ ಇರುವಂಥ ಬಡವರ ಮಕ್ಕಳ ಹಾಸ್ಟೆಲ್ ಕಟ್ತಾ ಇದ್ದೆ. ನನ್ನ ಅಂದಾಜು 6 ಕೋಟಿ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೆ. 10 ಕೋಟಿ ಪ್ರಾಜೆಕ್ಟ್ ಪ್ರಸ್ತಾಪ ಮಾಡಿದ್ದೆ, ಕೂಡಲೇ ಬಿಡುಗಡೆ ಮಾಡಬೇಕಂತ. ಮುಕ್ಕಾಲು ಅಂಶ ಆಗಿದೆ. ತೋರ್ಬಹುದಾದ, ಕಣ್ಣಿಗೆ ತೋರಬಹುದಾದ, ಮನಸ್ಸಿಗೆ ತಟ್ಟಬಹುದಾದ, ಬಡವರ ಬದುಕಲ್ಲಿ ಬದಲಾವಣೆ ಮಾಡಬೇಕಾದಂಥ ಕ್ರಾಂತಿಕಾರಿ ಕಲ್ಪನೆ ನಾನು ತಂದಿದ್ದೆ ಅಂತ ನಮ್ಗೆ ವಿಶ್ವಾಸ. ಅಗ್ನಿಪಥಕ್ಕೋಸ್ಕರ ಮೂರು ಸೇನಾಪೂರ್ವ ತರಬೇತಿ ಸಂಸ್ಥೆಯನ್ನು ಮಾಡಿದೆ. ನಿಮ್ಮ ಕೋಟಿ ಚೆನ್ನಯ ಅಂತೇಳಿ ಬಾರ್ಕೂರಲ್ಲಿ ಮಾಡಿದೆ. ಉಡುಪಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯೊಳಗೆ, ಕುಂದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 40 ಮಕ್ಕಳು ಅಗ್ನಿಪಥಕ್ಕೆ ಪರೀಕ್ಷೆ ಕಟ್ಟಿದ್ದಾರೆ, 36 ಮಕ್ಕಳು ಪಾಸ್ ಆಗಿದ್ದಾರೆ. ನಾನೇನು ಮಾಡಿದೆ ಕೇಳಿ, ಜಾಗಟೆ ಹೊಡಿಲಿಕ್ಕೆ ನಾನು ಜನರಿಗೆ ಗೊತ್ತಾಗಬೇಕಂತೇಳಿ ಈಗ ನೀವು ಕೇಳಿದ್ದು ಕೇಳ್ತಾ ಇದ್ದೇನೆ.